ವೀಕ್ಷಕರೇ, ಇವತ್ತು ನಟಿ pavithra gowdaಗೆ ಕೋರ್ಟ್ನಲ್ಲಿ ತುಂಬಾನೇ ಮುಜುಗರ ಆಗಿದ್ದು, ಮೇಲಿಂದ ಮೇಲೆ ಜಾಮೀನು ಅರ್ಜಿಯನ್ನು ಹಾಕ್ತಿದ್ದ pavithra gowdaಗೆ ಹೈಕೋರ್ಟ್ನ ನ್ಯಾಯಾಧೀಶರು ತಕ್ಕ ಪಾಠವನ್ನೇ ಕಲಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ನಟ d boss challenging star darshan ಅವರ ಸಂಸಾರವನ್ನ ಹಾಳು ಮಾಡಿ ನಟ ದರ್ಶನ್ ಅವರ ಇವತ್ತಿನ ಈ ಸಿಚುವೇಶನ್ಗೆ ಕಾರಣ ಆಗಿರುವ pavithra gowdaಗೆ ನ್ಯಾಯಾಧೀಶರು ತರಾಟೆಗೆ ತೆಗೆದುಕೊಂಡಿದ್ದು, ಇವತ್ತು ಮತ್ತೆ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿಯನ್ನು ಹಾಕಿದ್ದ pavithra gowda ಅರ್ಜಿಯನ್ನ ನ್ಯಾಯಾಧೀಶರು pavithra gowda ಪರ ವಕೀಲರ ಮೇಲೆ ತುಂಬಾನೇ ಗರಂ ಆಗಿದ್ದು ನೇರವಾಗಿ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ದಾರೆ. ನಟಿ pavithra gowda ಹೆಣ್ಣು ಅನ್ನುವ ಸಿಂಪತಿಗೋಸ್ಕರ ಕೋರ್ಟ್ನಲ್ಲಿ ಜಾಮೀನಿಗೆ ಅರ್ಜಿ ಹಾಕಿದ್ದು, ನನ್ನ ಮಗಳ ಭವಿಷ್ಯ ಹಾಳಾಗ್ತಿದೆ, ಅವಳ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಮತ್ತು ಅವಳ ಭವಿಷ್ಯವನ್ನು ರೂಪಿಸಲು ವಿಚಾರಣೆ ಮುಗಿಯುವವರೆಗೂ ದಯವಿಟ್ಟು ನನಗೆ ಜಾಮೀನು ನೀಡಿ ಅಂತ ಹೈಕೋರ್ಟ್ನ ಬಳಿ pavithra gowda ಕೇಳಿಕೊಂಡಿದ್ದರು. ಆದ್ರೆ ಈ ಒಂದು ಅರ್ಜಿಯನ್ನ ಕಂಡ ತಕ್ಷಣವೇ ನ್ಯಾಯಾಧೀಶರು ತುಂಬಾನೇ ಗರಂ ಆಗಿದ್ದು pavithra gowda ಅರ್ಜಿಯನ್ನ ಒಂದೇ ಒಂದು ನಿಮಿಷದಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ರೀತಿ ಪದೇ ಪದೇ ಜಾಮೀನಿಗೆ ಅರ್ಜಿಯನ್ನ ಹಾಕಿ ಕೋರ್ಟ್ನ ಸಮಯವನ್ನ ವೇಸ್ಟ್ ಮಾಡಬೇಡಿ ಅಂತ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ನಿಮ್ಗೆ ಇದ್ರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.